ಓ, ಟೆಕ್ನಾಲಜಿ ನೋಡಿ ಹೆಂಗಿದೆ.
ಇದೆಲ್ಲ ಒಂದು ಸೀಕ್ರೆಟ್ ಡೋರ್ ಇತ್ತು ನೋಡಿ, ಇದು ಸೀಕ್ರೆಟ್ ಡೋರ್ ಇದು.
ಓ, ಇಲ್ಲಿ ಒಳಗಡೆ ಇದೆ ನೋಡಿ. ಎಲ್ಲಿಗೆ ಸರ್ ಅದು ಬಾಗಿಲು?
ಅದು ಮುಂದ್ಗಡೆ ಕೆಳಗಿನ ಫ್ಲೋರ್ ಏನಿದೆ ಅದು ಸುಣ್ಣದ ಗೋಡೆ, ಬ್ರಿಕ್ಸ್ ಅವಾಗ್ಲಿನ ಕಾಲದಲ್ಲಿ.
ಸುಣ್ಣದ ಗೋಡೆ, ಬ್ರಿಕ್ಸ್. ಹಾಂ
ಕೆಳಗಿರೋದು ಮಾತ್ರ ಫುಲ್ಲು ಸ್ಟೋನ್, 3.5 3.75 ಅಡಿ ಸ್ಟೋನ್ ಕೆಳಗಿಂದ ಒಂದು ಫ್ಲೋರ್, ಎಲ್ಲ ಗೋಡೆನೂ.
ಹಾಂ, ಸ್ಟೋನ್. ಹಾಂ ಹಾಂ ಹಾಂ, ಇನ್ನೆಲ್ಲ ಬ್ರಿಕ್ಸ್.
ಇವೆಲ್ಲ ಬ್ರಿಕ್ಸ್ ಮೇಲೆ. ನಾವು ಒಂದು 14-13 ಕಡೆ ಮೈಗ್ರೇಟ್ ಆದವರು, ಭೂಗತರಾಗಿ ಎಲ್ಲೆಲ್ಲೋ ಬಂದು ಎಲ್ಲೆಲ್ಲೋ ಜೀವನ ಮಾಡಿದವರು. ಹೇಗೆ ಅವನ್ನೆಲ್ಲ ಪ್ರೊಟೆಕ್ಟ್ ಮಾಡ್ತೀರಾ ಆಗಿನ ಕಾಲದಲ್ಲಿ? ಭಂಡಾರ, ಅದಕ್ಕೆ ಬಾಂಡ್ಯ ಅಂತ ಬಂದಿದ್ದು, ಭಂಡಾರ.
ಹ್ಞೂ ಹ್ಞೂ
ಇಲ್ಲಿ ಈಗ 100 ವರ್ಷಗಳ ಹಿಂದೆ ಆ ಭಂಡಾರದ ಪ್ರಿಂಟಿಂಗ್ ಇವು ಇದ್ದು ಅಂತ ಎಲ್ಲೆಲ್ಲ. ಧರ್ಮಸ್ಥಳಕ್ಕೆ ಒಂದು ಮುಕ್ಕಾಲು ಲೋಡ್ ಲಾರಿ ಲೋಡ್ ಕೊಟ್ಟಿದ್ದೀವಿ, ಮ್ಯೂಸಿಯಂ ಅಲ್ಲಿ ಇದೆ, ನಮ್ಮ ಮನೇಲಿ ಕೊಟ್ಟವು. ಎರಡು ರಾಜರನ್ನ ಮರ್ಡರ್ ಮಾಡ್ತಾರೆ, ಹಿಂದಿನಿಂದ ಚೂರಿ ಹಾಕಿ ಒಬ್ಬನ್ನ ಕೊಲೆ ಮಾಡ್ತಾರೆ.
Exhaust, chimney system.
exhaust
ಇದು ಮಲೆನಾಡು ಭಾಗದಲ್ಲಿ ಈ ರೀತಿ ಇತ್ತ ಸರ್ ಆಗಿನ ಕಾಲದಲ್ಲಿ ಚಿಮ್ನಿ ಸಿಸ್ಟಮ್ ಇದು?
ಇತ್ತು. ಮಲ್ಲರ ಹತ್ಯೆ ಎಷ್ಟರ ಮಟ್ಟಿಗೆ ಆಯ್ತು ಅಂದ್ರೆ, ಈಗ ಒಂದು ಫ್ಯಾಮಿಲಿನ ಯಾರು ಹತ್ಯೆ ಮಾಡ್ತಾರೋ ಅವ್ರಿಗೆ ಆ ಫ್ಯಾಮಿಲಿ ಲ್ಯಾಂಡ್ಗಳನ್ನು ಗ್ರಾಂಟ್ ಮಾಡಿಬಿಡೋದು ಈ ತರ.
ಹ್ಞೂ ಓ
ಈಗ ತೀರ್ಥಹಳ್ಳಿ ತಾಲೂಕಲ್ಲಂತೂ ಮಲ್ಲರು ಯಾರೂ ಇಲ್ಲ,
ಓ
ಎಲ್ಲ ಹೆಚ್ಚಾಗಿ ಬೆಳಗಾಮು, ಧಾರವಾಡ ಅಲ್ಲೆಲ್ಲ ಓಡೋದ್ರು ಕೆಲವರು, ಹೀಗಾಯ್ತು.
ಹ್ಞೂ
ಈಗ ಬಹಳ ಕಡಿಮೆ ಫ್ಯಾಮಿಲಿ ಉಳ್ಕೊಂಡಿದೆ ಈಗ. ಆ ತರದ ಹತ್ಯೆಗಳೆಲ್ಲ ಅದು. ಅದ್ರೊಳಗೆ ನಮ್ಮ ಫ್ಯಾಮಿಲಿದು ಮಾಳೂರು ಸಂಸ್ಥಾನ, ಅವರು ಬೂದಿ ಬಸಪ್ಪ ನಾಯಕನಿಗೆ ಈ ಮನೆಯವರು ಮಾಡಿದ್ರು, ಇವ್ರನ್ನ ತೆಗಿಯಕ್ ಮಾಡಿದ್ರು ಆಗಲ್ಲ.
ಹ್ಞೂ ಹ್ಞೂ
ಫೈನಾನ್ಷಿಯಲ್ ಸಪೋರ್ಟು, ಇತರೆ ಸಪೋರ್ಟ್ಗಳು ಮಾಳೂರು ಸಂಸ್ಥಾನದವ್ರು ಕೊಟ್ಟರು.
ಹ್ಞೂ
ಬಸವನಗದ್ದೆ ಇದೇ ಮನೆಯವರು ಅಲ್ಲಿದ್ರು.
ಹ್ಞೂ ಹ್ಞೂ
ಜಳಬೈಲಿಂದಾನೇ ಅವನು ಭೂಗತನಾಗಿ ಕಾರ್ಯಭಾರ ಮಾಡ್ತಾ ಇದ್ದ ಅವನು. ಅದು ಯಾರಿಗ್ ಗೊತ್ತಿಲ್ಲ, ಇತಿಹಾಸದಲ್ಲಿ ಬೇರೆ ಬೇರೆ ಹೇಳ್ತಾರೆ, ಅವನು ಅಲ್ಲಿದ್ದ ಇಲ್ಲಿದ್ದ ಅಲ್ಲಿದ್ದ ಅಂತೇಳಿ.
ಹ್ಞೂ
ಅವನು ಇದ್ದಿದ್ದು ಇಲ್ಲೇ ಜಳಬೈಲ್ ಮನೆತನ ಅಂತಿದೆ, ಅವರು ನಮ್ಮಂತನಕ್ಕೆ ಸೇರಿದವರು ಅಲ್ಲಿ.
ಹ್ಞೂ ಮತ್ತೆ ಯಾವ ಆಧಾರದ ಮೇಲೆ ಬರೀತಾರೆ ಹಿಂಗೆ ಭೂಗತರಾಗಿದ್ರು ಹಿಂಗಿದ್ರು?
ಅದು ನೋಡಿ, ನಮ್ಮ ಕೆಳದಿ ಇತಿಹಾಸವನ್ನ ಮೈಸೂರಿನ ಫೇವರಬಲ್ ಆಗಿರೋ ಅಂಥವ್ರು ಅಥವಾ ಮೈಸೂರಿನ ಒಂದು ಮರ್ಜಿಗೆ ಒಳಗಾದಂತಹ ಕೆಲವೊಂದಿಷ್ಟು ಕೆಳದಿಯ ವಿರೋಧಿಗಳಿದ್ರು ಇಲ್ಲೇ ಇಟ್ಕೊಂಡು ಅವರ ಮರ್ಜಿಗೆ ಒಳಗಾದವರು, ಅವರ ಹಿಂಬಾಲಕರು ಬರೆದಂತ ಇತಿಹಾಸವೇ ಇರದೆ ಹೊರತು ಸತ್ಯ ಇತಿಹಾಸ ಇಲ್ಲ ಇಲ್ಲಿ.
ಹ್ಮ್ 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 ಬನ್ನಿ. ಹ್ಮ್ ಹ್ಮ್
ತೀರ್ಥಹಳ್ಳಿಯಲ್ಲೇ ಎರಡು ರಾಜರನ್ನ ಮರ್ಡರ್ ಮಾಡ್ತಾರೆ,
ಹ್ಮ್ ಹ್ಮ್
ಹಿಂದಿನಿಂದ ಚೂರಿ ಹಾಕಿ ಒಬ್ಬನ್ನ ಕೊಲೆ ಮಾಡ್ತಾರೆ.
ಹ್ಮ್
ನೋಡಿ, ಆ ರಾಜನ ಅರಮನೆಗಳು, ಅರಮನೆ ತೀರ್ಥಹಳ್ಳಿ ಪಟ್ಟಣದಲ್ಲೇ ಇದೆ. ಅದು ಯಾವುದೋ ಒಂದು ಮಠ ಆಗಿದೆ ಇವತ್ತು. ಅದನ್ನೆಲ್ಲ ನಾನು ಹೇಳಕ್ ಇಷ್ಟಪಡಲ್ಲ.
ಹ್ಮ್ ಇರ್ಲಿ ಇರ್ಲಿ ಇರ್ಲಿ, ಈಗ ಅವರಿಗೆ ಭಾವನೆಗೆ ಧಕ್ಕೆ ಆಗೋದು ಬೇಡ.
ಅರಮನೆ ಯಾರು ನಮ್ಮ ಬಸವರಾಜ ಭೂಪಾಲ, ಬಸವರಾಜ ನಾಯಕ ಅಂದ್ರೆ ಶ್ರೇಷ್ಠವಾದ ಸಾಹಿತ್ಯಕ್ಕೆ ಅವನ ಕೊಡುಗೆ 16 ಗ್ರಂಥಗಳನ್ನ ಬರೆದಿದ್ದಾನೆ. ಇನ್ನು ಸಣ್ಣ ಪುಟ್ಟ ಗ್ರಂಥಗಳು ನೂರಾರು ಇದೆ. ಅದು ಶಿವತತ್ವ ರತ್ನಾಕರ ಅಂತ ಬರ್ದಿಯಾನೆ, ನೀವು ಕೇಳಿರ್ಬೋದು.
ಲೆಕ್ಕಕ್ಕಿಲ್ಲ.
ಸುರದ್ರೂಪ ಸುರದ್ರೋಮ ಇನ್ನೂ ಎಲ್ಲ, ಮತ್ತೆ ಷಡಾಕ್ಷರ ಕವಿ, ಬಹಳಷ್ಟು ಸಾಹಿತಿಗಳು ನೂರಾರು ಇದ್ರು ಬಿಡಿ. ಕೆಳದಿ ಅವರು ಮ್ಯೂಸಿಷಿಯನ್ ಒನ್, ಅವರೇ ಮ್ಯೂಸಿಷಿಯನ್ನು, ಸಾಹಿತ್ಯ ಇದಕ್ಕೆಲ್ಲ ಅವ್ರು ಕೊಡಿ. ಪ್ರತಿಯೊಬ್ಬರದ್ದು ಇದೆ, ಪ್ರತಿಯೊಬ್ಬರದ್ದು ನಿಮಗೆ ದಾಖಲಾತಿಗಳೇ ಸಿಗ್ತವೆ. ಅವನಿಗಾಗಿ ಒಂದು ಅರಮನೆಯೇ ಇತ್ತು ತೀರ್ಥಹಳ್ಳಿ ಸಮೀಪದಲ್ಲಿ. ಅದು ಇವತ್ತು ಯಾರ್ದೋ ಪಾಲಾಗಿದೆ. ಅವರು ಕೂಡ ಇದು ಕೆಳದಿದು ಅಂತ ಹೇಳ್ಕೊಳ್ಳಲ್ಲ. ಆ ಮಠ ಮಾನ್ಯಗಳು ಏನಿದೆ ಅವರು ಕೂಡ ಇದು ಕೆಳದಿದು ಅಂತ ಹೇಳಲ್ಲ. ಅದೇನು ಅವ್ರೇನ್ ಕೆಳದಿಯವ್ರು ಕೊಟ್ಟಿದ್ದಲ್ಲ, ಅವ್ರು ಹೇಳ್ಕೊಂತಾರೆ ಕೆಲವು ಕೆಳದಿ ಕೊಟ್ಟಿ, ಕೆಳದಿ ಪತನದ ನಂತರ ಅವರು ಬಂದು ಅಲ್ಲಿ ಸೇರ್ಕೊಂಡಿದ್ದು.
ಅವ್ರವ್ರೇ ವಾಲಂಟ್ರಿ ಆಗಿ ಅವ್ರವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಖಾಲಿ ಐತೆ ಹೋಗಿ ಸೇರ್ಕೊಂಡ್ರು.
ಅವ್ರು ಯಾರು? ಇವತ್ತು ಕೆಳದಿ ಪತನಕ್ಕೆ ಮುಖ್ಯ ಕಾರಣಕರ್ತರು ಅವರು.
ಓಕೆ, ಅಂತವರಿಗೆ ಅಲ್ಲಿ ಜಾಗ ಸಿಕ್ತು.
ಗ್ರಾಂಟ್ ಹೇಗಾಯ್ತು ಜಾಗ? ಯೋಚನೆ ಮಾಡಿ. ಈಗ ತೀರ್ಥಹಳ್ಳಿ ಪಟ್ಟಣದಲ್ಲೇ ನಮಗೆ ಬೇಕಾದಷ್ಟು ಪ್ರಾಪರ್ಟಿಗಳಿದ್ವು, ಈಗ ಎಲ್ಲಿದೆ ಅದು? ಹೇಗೆ ಹೋಯ್ತು? ಈಗ ನಮ್ದು, ಈಗ ನಾವು ಬಂದ ಕೂಡಲೇ ಈ ಪ್ರಾಪರ್ಟಿ ನಮ್ದು ಅಂತ ಕ್ಲೈಮ್ ಮಾಡಿದ್ರೆ, ಈಗ ನಮ್ಮನೆ, ಈ ಮನೇಲಿದ್ದಂಥವರಿಗೆ ಎಷ್ಟೋ ಸಲ ಅಟ್ಯಾಕ್ ಆದ್ವು 19ನೇ ಶತಮಾನದ ಹಿಂದೆ, ಬೇಕಾದಷ್ಟು ಸಲ. ಇವ್ರು ಏನ್ ಮಾಡ್ತಿದ್ರು ನೋಡಿ, ಎಷ್ಟು ಯಾವ ಮಟ್ಟಕ್ಕೆ ಅಂದ್ರೆ, ಇವ್ರು ಮಾನಸಿಕವಾಗಿ ಹೇಗಿದ್ರು ಅಂದ್ರೆ, ಬೇಕಾದಷ್ಟು ಜಮೀನಿತ್ತು, ನೂರಾರು ಜನ ಆಳು ಕಾಳುಗಳಿರ್ತಿದ್ರು. ನಾನು ಇವತ್ತು ಕುದುರೆ ಎಲ್ಲ ಅವಾಗೆಲ್ಲ ಓಡಾಡಿದೆ. 1826 ಕಾರು ವೆಹಿಕಲ್ಗಳು ಇವ್ರ ಮನೇಲಿ ಬಂದಿದ್ದು. ಅದಕ್ಕಿಂತ ಹಿಂದೆ ಕುದುರೆಯಲ್ಲೇ ಓಡಾಡೋರು ಇವರು. ಈಗ ನಾನು ತೀರ್ಥಹಳ್ಳಿಗೆ ಹೋಗ್ತೀನಿ ಅಂದ್ರೆ ತೀರ್ಥಹಳ್ಳಿಗೆ ಹೋಗಿ ಬರ್ತೀನಪ್ಪ ಅಂತ ಇಲ್ಲಿ ಹೇಳೋದು, ಇವ್ರು ಶಿವಮೊಗ್ಗಕ್ಕೆ ಹೋಗಿರೋರು. ಶಿವಮೊಗ್ಗಕ್ಕೆ ಹೋಗ್ತೀನಿ ಅಂದ್ರೆ ಇಲ್ಲಿ ಕೋಣಂದೂರಿಗೆ ಹೋಗಿರೋರು, ಕೋಣಂದೂರಿಗೆ ಹೋಗ್ತೀನಿ ಅಂದ್ರೆ ತೀರ್ಥಹಳ್ಳಿಗೆ ಹೋಗಿರೋರು. ಈ ತರದ ಒಂದು ಇದು, ಎಲ್ಲಿ ಹೋಗ್ತೀವಿ ಅನ್ನೋದೇ ಹೇಳೋದೇ ಕಷ್ಟ ಇತ್ತು.
ಓಕೆ, ಅಂದ್ರೆ ಬೇರೆಯವ್ರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ, threatening, life threat.
ಆ ತರದ Life threatening. ಈಗ ಹೇಳದ್ನಲ್ಲ ಅಲ್ಲಿ ಕೆಳಗೆ ಏನಾಯ್ತು ಅಂತ ಹೇಳಿ, ಆ ತರದ ಅಟ್ಯಾಕ್ಗಳು ತುಂಬಾ ಟೈಮ್ ಆಗಿದೆ ಈ ಮನೆಗೆ.
ಹೌದು.
ಯಾರು ಏನು ಅಂತ ಇದುವರೆಗೂ ಗೊತ್ತಿಲ್ಲ. ಯೋಚನೆ
ಏನಕ್ಕಾಯ್ತು, ಯಾವ ವಿಷಯ, ಯಾರು ಇರ್ಬೋದು.
ಈಗ ಬೂದಿ ಬಸಪ್ಪನ ಎಕ್ಸಾಂಪಲ್ ತಗೊಳ್ಳಿ, ಅವನ ವಿರೋಧಿಗಳು ಯಾರಿದ್ರು?
ಅಂದ್ರೆ ಈ ವಂಶಸ್ಥರನ್ನ ಉಳಿಸಬಾರ್ದು ಅನ್ನೋಂಥ ಒಂದು ನಿರ್ಧಾರ ಅವ್ರದ್ದು.
ಈಗ ನಮ್ಮ ವಂಶಸ್ಥರೇ, ಈಗ ವಿಜಯನಗರದ ಕಾಲದಿಂದನೂ ಮಾಳೂರು ಸಂಸ್ಥಾನ, ನಮ್ಮ ಮುತ್ತಜ್ಜನ ಹೆಂಡತಿ ಮನೆ ಅದೇ. ನಮ್ಮ ಮುತ್ತಜ್ಜನ ತಾಯಿ ಮನೇನೂ ಅದೇ, ಎಲ್ಲ ಅವರೇ ಹೆಣ್ಣು ಕೊಟ್ಟವರು.
ಹ್ಮ್ ಹ್ಮ್
ಆ ವಂಶನೇ ಇಲ್ಲ. ಅದನ್ನು ಒಂದು ವಾರ ಸುಡ್ತಾರೆ. ಅದನ್ನು ಬೇಕಾದ್ರೆ ಬನ್ನಿ, ಈಗಲೂ ಅಲ್ಲಿ ಬೇಕಾದಂಗೆ ನಿಮಗೆ ಅದಕ್ಕೆ ಎಕ್ಸಾಂಪಲ್ ತೋರಿಸ್ತೀನಿ. ಅಲ್ಲಿ ವೀರಭದ್ರ ದೇವಸ್ಥಾನ ಒಂದೇ ಇರೋದು.
ಓಕೆ. ಇಡೀ ಮನೇನೇ ಬೆಂಕಿ ಹಚ್ತಾರ?
ಇಲ್ಲ, ಅಲ್ಲಿ ಮನೆ ಇದಿದೆ, ಇಡೀ ಊರನ್ನೇ. ಅದೊಂದು ದೊಡ್ಡ ಸಂಸ್ಥಾನ ಅದು, ವಿಜಯನಗರ ಕಾಲದ. ಅದೊಂದು ಈ ಯುದ್ಧ ಗಿದ್ದ ಮಾಡಾರಲ್ಲ ಅವರು, ಆ ಥರದ್ದಲ್ಲ, ಒಂಥರ ಅಡ್ಮಿನಿಸ್ಟ್ರೇಷನ್ನು, ಒಂದು ಗೌರವನ್ವತವಾಗಿದ್ದಂಥ ಸಂಸ್ಥಾನ ಅದು.
ಹ್ಮ್ ಸೈಲೆಂಟ್ ಸಂಸ್ಥಾನ. ಹ್ಮ್ ಅಂತ ಸಂಸ್ಥಾನನೇ ಬೆಂಕಿ ಹಾಕಿ ಸುಡ್ತಾರ?
ಅಂಥದನ್ನು ಬೆಂಕಿ ಹಾಕಿ ಸುಡ್ತಾರೆ. ಯಾಕೆ ಸುಡ್ತಾರೆ ಅಂದರೆ, ಇದೇ ಬೂದಿ ಬಸಪ್ಪ ನಾಯಕನಿಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿರ್ತಾರೆ ಅವರು 1820-20 ನಂತರದಲ್ಲಿ.
ಹಾ.
ಇವೆಲ್ಲ ಈ ಇತಿಹಾಸಗಳು ಯಾರಿಗೂ ಗೊತ್ತಿಲ್ಲ.
ಹ್ಮ್
ಈಗ ಕೆಳದಿ ಇದೇ ನೋಡಿ, ಇದು ಕೆಳದಿಗೆ ಏನು ಪ್ರಾಮುಖ್ಯತೆ ಅಂದರೆ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ಊರನ್ನ ಕೆಳದಿಯವರು ಎಂದೂ ತೋರಿಸಿಲ್ಲ
ಹ್ಮ್
ಯಾವ ಬರಹ. ಇದು ಕೆಳದಿಯ ಇಂಟೆಲಿಜೆನ್ಸಿ ಮತ್ತು ಇದು ಪ್ರಿಂಟಿಂಗ್ ಪ್ರೆಸ್, ಏನು ಮುದ್ರಣ, ಭಂಡಾರ, ಅದಕ್ಕೆ ಬಾಂಡ್ಯ ಅಂತ ಬಂದಿದ್ದು, ಭಂಡಾರ.
ಹ್ಮ್ ಮುದ್ರಣ, ಹ್ಮ್ ಹ್ಮ್ ಹ್ಮ್
ಇಲ್ಲಿ ಈಗ 100 ವರ್ಷಗಳ ಹಿಂದೆ ಆ ಭಂಡಾರದ ಪ್ರಿಂಟಿಂಗ್ ಇವು ಇದ್ವು ಅಂತ ಎಲ್ಲೆಲ್ಲೋ, ಅದು ಈಗ ಎಲ್ಲಿ ಹೋಗ್ಯಾವೋ ಗೊತ್ತಿಲ್ಲ.
ಹ್ಮ್ ನೀವು ಹೇಳ್ತಾ ಇರೋದು ಕುಲ್ಮೆ ಮಾಡೋ ಜಾಗಗಳ ಅಥವಾ ನೋಟ್ ಮುದ್ರಣ ಮಾಡವ, ಕಾಯಿನ್ ಮುದ್ರಣ ಮಾಡೋದ?
ಪ್ರಿಂಟಿಂಗ್ ಆಗಿ ಅವು ಕಾಯಿನ್ ಮುದ್ರಣ ಮಾಡೋವು ಇದ್ವು ಇಲ್ಲಿ ಕೆಳದಿಯವು.
ಓಕೆ
ಅವು ಎಲ್ಲಿ ಹೋದ್ವು ಯಾರಿಗೆ ಗೊತ್ತು, ಗುಜ್ರಿ ಪಜ್ರಿ ಹೋಗಿರ್ತವೆ.
ಓಕೆ.
ಮತ್ತು ಇಲ್ಲಿ ನಿಮಗೆ ಕೆಳದಿಗೆ ಬೇಕಾದಂಥ ಆ ಕಾಲಕ್ಕೆ ತೋರಿಸ್ಬೇಕು ಅಂತಿದ್ರೆ ಇವತ್ತು ನೀವು ಧರ್ಮಸ್ಥಳಕ್ಕೆ ಹೋಗ್ಬೇಕು.
ಹ್ಮ್
ನಾವು ಅಲ್ಲಿಗೆ ಈ ಗಾರ್ಡ್ಗಳು,
ಅದೇ ನೀವೇನೇನೋ ಕೊಟ್ಟಿದ್ದೀರಿ, ಮತ್ತು ನಾವು ಅಲ್ಲಿಗೆ ಹೋಗೋಣ ಸರ್.
ಇದು ಹೌದೌದು, ಇದು ಖಡ್ಗ, ಕತ್ತಿ, ಮತ್ತು ಇಲ್ಲಿರೋ ಸುಮಾರು ದೇವಸ್ಥಾನಗಳಲ್ಲೆಲ್ಲ ಕತ್ತಿ ಇದೆ.
ಹಾಂ ಹಾಂ
ವೀರಭದ್ರ ದೇವಸ್ಥಾನಗಳಲ್ಲೆಲ್ಲ ಸುತ್ತಲೂ ನಮ್ಮ ರಿಲೇಟಿವ್ಸಿಗಿದ್ದ ಅವೆಲ್ಲ ನಾವೇ ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ದೇವಸ್ಥಾನದಲ್ಲಿ ಇರಬೇಕು ಅವು ಖಡ್ಗಗಳು, ನಾವೇ ಅದನ್ನು ನಾವು ಈಗೆಲ್ಲ ಇದಾವೆ ಅವೆಲ್ಲ ಕೊಟ್ಟವು. ಧರ್ಮಸ್ಥಳಕ್ಕೆ ಒಂದು ಮುಕ್ಕಾಲು ಲೋಡ್ ಲಾರಿ ಲೋಡ್ ಕೊಟ್ಟಿದ್ದೀವಿ, ಮ್ಯೂಸಿಯಮ್ಮಲ್ಲಿದೆ, ನಮ್ಮ ಮನೇಲಿ ಕೊಟ್ಟವು. ಪೋರ್ಚುಗೀಸ್ ಗ್ಲಾಸ್ಗಳು ಅಲ್ಲಿಂದ ತರಿಸ್ತವು, ಗ್ಲೋಬು ಈ ಮನೆ ಓಪ್ನಿಂಗಲ್ಲಿ, ಅದಕ್ಕೂ ಹಿಂದೆ ಈ ಲ್ಯಾಂಪ್ಗಳೆಲ್ಲ ಹಿಂದೆ ಎಲ್ಲ ಆಮ್ಸ್ಟರ್ಡಾಮಿಂದ ಎಲ್ಲ ತರಿಸ್ತವು.
ಹ್ಞೂ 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 ಫ್ರೀಯಾಗಿ ಕೊಟ್ರಿ?
ಫ್ರೀ ಕೊಟ್ಟಿದ್ದು. ಅಲ್ಲಿ ಮ್ಯೂಸಿಯಂ ಮಾಡಿ. ಈಗ ಧರ್ಮಸ್ಥಳ ಅಂದರೆ ಏನು, ಹೆಗ್ಡೆಯವ್ರು 2-3 ಸಲ ಲೆಟ್ರ್ ಬರೆದ್ರು,
ಹ್ಞೂ
ಕೊಟ್ಟರು, ಮತ್ತಿನ್ನೇನು ಮಾಡ್ತಾರೆ, ಇಲ್ಲಿ ಮೈಂಟೈನ್ ಮಾಡೋಕ್ಕಾಗಲ್ಲ ಅಂತೇಳಿ. ನೋಡಿ, ಇದು ರವಿವರ್ಮ ಆರ್ಟ್ಸಿದ್ದು.
ಹ್ಞೂ
ಈ ಥರದ್ದೊಂದು ನೂರಾರು ಫೋಟೋಗಳಿದ್ದು.
Original sir?
ಹೌದು, ಒರಿಜಿನಲ್. ನಮ್ಮ ಅಜ್ಜಿಗೆ ಭಾಳ ಹುಚ್ಚು ರವಿವರ್ಮ ಆರ್ಟ್ಸ್ ಇವರಿಗೆ.
ಹಾಂ
ಮತ್ತೆ ನಮ್ಮಲ್ಲೆಲ್ಲ ಒಳ್ಳೊಳ್ಳೆ ಮ್ಯೂಸಿಷಿಯನ್ ಇದ್ರು.
ಹಾಂ
ನೀವು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಎಲ್ಲ ಪೋರ್ಚುಗೀಸ್ ಮ್ಯೂಸಿಕ್, ಇದು ಫ್ರೆಂಚ್, ಅಲ್ಲಿಂದ ಎಲ್ಲ ಆಮ್ಸ್ಟರ್ಡಾಮಿಂದ ಎಲ್ಲ ತರಿಸಿದ್ದಿದೆ.
ಹಾಂ ಹಾಂ
ನಮ್ಮ ಮುತ್ತ ಯಾರ್ಯಾರು ತಗೊಂಡೋದ್ರು ಯಾರಿಗೆ ಗೊತ್ತು.
ಇದೆಯಾ ನಿಮ್ಮ ಹತ್ರ ಈಗಲೂ? ಓಕೆ.
ನಮ್ಮ ಅಜ್ಜಿಗೆ ವಯಲಿನ್ ಕೊಡ್ತಕ್ಕಂಥ ಟೀಚರ್ ಆಂಗ್ಲೋ ಇಂಡಿಯನ್ ಅವಳು, 1880 ಒಳಗೆ.
ವಯಲಿನ್ ಓ, ಅದೆಲ್ಲ ದಾಖಲಾತಿಗಳಲ್ಲಿದೆ.
ಬೇಕು ಅಂತಾನೆ ಹೇಳ್ತಿರೋದು ಈಗ, ಯಾಕೆಂದ್ರೆ ಇತಿಹಾಸನ ತುಂಬಾ ತಪ್ಪು ಬರೀತಾ ಇದ್ದಾರೆ.
ಹಾಂ ಹಾಂ.
ಮತ್ತೆ ಈ ಕೆಳದಿ ವಂಶಸ್ಥರು ಯಾರ್ಯಾರೋ ಕ್ಲೈಮ್ ಮಾಡ್ತಾರೆ, ಕೆಳದಿ ವಂಶಸ್ಥರೇ ಇಲ್ಲ.
ಅಯ್ಯೋ, ಯಾರ್ಯಾರೋ ಹೇಳ್ತಾರೆ, ನಮ್ಗಂತೂ ಕೇಳಿ ಕೇಳಿ ಸಾಕಾಗೋಗಿದೆ.
ನಾವು ಹೆಂಗೆ ಕೆಳದಿ ವಂಶಸ್ಥರು ಅಂತ ಹೇಳ್ತೀವಿ ಅಂದ್ರೆ, ಅವರಿಗೆ ಇದ್ದಂತ ಅರಮನೆ ಖಾತೆಗೆ ವಾಪಸ್ ಈಗ ಡಿಸ್ಪ್ಯೂಟ್ ಆದ ಲ್ಯಾಂಡ್ಗಳನ್ನ ವಾಪಸ್ ಇಟ್ಕೊಂತಾರೆ ಲಾಸ್ಟ್ ಅಲ್ಲಿ ಸೋಮಶೇಖರ ನಾಯಕ ಈ ಕಾಲದಲ್ಲಿ.
ಹಾಂ ಹಾಂ ಹಾಂ. ಓ, ಟೆಕ್ನಾಲಜಿ ನೋಡಿ ಹೆಂಗಿದೆ.
ನೋಡಿ, ಕೆಳದಿ ವಂಶಸ್ಥರ ನಂತರದಲ್ಲಿ ಕರ್ನಾಟಕದಲ್ಲಿ ಯಾವ ವಂಶಸ್ಥರು ಪ್ರಬಲರಾದರು?
ಹ್ಞೂ
ಸೊ ಅವರನ್ನ ಈಗ ಒಂದು ತಾಲೂಕು ಸಣ್ಣ ಸಂಸ್ಥೆ ಅವ್ರನ್ನ ಮುಂದೆ ಬರೋಕ್ಕೆ ಬಿಡಲೇ ಇಲ್ಲ.
ಹ್ಞೂ
ಆ ಹಠ ಅವರಲ್ಲಿ ಇತ್ತು.
ಹ್ಞೂ.
ಇವರು ವಿರೋಧವಾಗಿ ತೆಗೆದ್ರು. ಅದನ್ನೆಲ್ಲ ಹೇಳಬಾರ್ದು ನಾವು ಯಾಕೆ ತೆಗೆದ್ರು. ಆದರೆ ನಮ್ಮ ಫ್ಯಾಮಿಲಿ ಕಳ್ಕೊಂಡಾರ ಇದೀವಲ್ಲ ನಾವು, ಹಾಂ ಖಂಡಿತವಾಗ್ಲು.
ನೋವಾಗತ್ತೆ.
ಅದ್ರೊಳಗೇನು ಹೇಳೋದ್ರೊಳಗೆ ಏನಿದೆ, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಎಲ್ಲದೂ ಹೇಳ್ಬೋದು. ಬಟ್ ಇರಲಿ ನೋಡಿ, ಇದು
ಹೌದು. ಹ್ಞೂ. ಹಾಂ,
ನಮ್ಮ ಇವರು ಗುಬ್ಬಿ ವೀರಣ್ಣನ ಮೊಮ್ಮಗಳೇನು
ಗುಬ್ಬಿ ವೀರಣ್ಣನ ಮೊಮ್ಮಗಳು ಇಲ್ಲಿ ಯಾಕೆ ಸರ್?
ಜಯಮ್ಮನ ಯಾರು ಯಾರು ಅದು ನಮ್ಮ ಅಜ್ಜಿಗೆಲ್ಲ ಪರಿಚಯ ಅವರು.
ಓ ಓಕೆ, ಫೈನಾನ್ಸ್ ಮಾಡೋರು ಅಂತ ಹೇಳಿದ್ರಲ್ಲ ನಾಟಕಗಳಿಗೆ.
ಇಲ್ಲ ಇಲ್ಲ ಇಲ್ಲ, ಫೈನಾನ್ಸ್ ಅಲ್ಲ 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 ಅಲ್ಲ, ಹೀಗೆ ಪರಿಚಯ, ಸಹಕಾರ ಕೊಡೋರು ಎಲ್ಲದಕ್ಕೂ ನಮ್ಮ ಅಜ್ಜ.
ಹಾಂ, ಪರಿಚಯ. ಹಾಂ, ಬನ್ನಿ ಸರ್.
ಇಲ್ಲಿ ಛತ್ರ ಗಿತ್ರ ಎಲ್ಲ ಇತ್ತು ಇವ್ರೆ.
ಹಾಂ ಹಾಂ ಹಾಂ.
ನೀವು ಇವನ್ ಕೆಳದಿ ಕಾಲದಲ್ಲಿ ಬರ್ತಿದ್ದಂಥ ಪಂಡಿತರು ಕೇರಳದಿಂದ, ಈ ಕೆಳದಿ ಸೋಮಶೇಖರ ನಾಯಕನಿಗೆ ವಿಷಪ್ರಸ ಇದು ಮಾಡ್ತಾರೆ, ಅವನನ್ನ ಇದು ಮಾಡ್ತಾರೆ ಇದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ.
ಅವಾಗ ಕೇರಳದ ಆ ಫ್ಯಾಮಿಲಿ ಎಲ್ಲ ಇಲ್ಲಿ ಬರೋರು ನಮ್ಮ ಮನೆಗೆ.
ಓಕೆ ಓಕೆ
ಈ ಕೆಳದಿ ಹುಡ್ಕೊಂಡು ಬಂದವ್ರು ನಮ್ಮ ಮನೆಗೆ ಬಂದೇ ಬರ್ತಾರೆ. ಆದರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ಯಾರು ಏನು ಎತ್ತ ಅಂತೇಳಿ.
ಓಕೆ.
ಆದರೆ ಯಾವ ಗೊತ್ತಿದೆ.
ಹಳೆ ತಲೆಮಾರಿಗೆ ಎಲ್ರಿಗೂ ಗೊತ್ತು, ಅಂದರೆ ನಿಮಗೆ ಕನೆಕ್ಟಿವಿಟಿ ಇದ್ದವ್ರಿಗೆ.
ಅಲ್ಲಿಂದ ಈಗ 30 ನಮ್ಮ ಅಪ್ಪರಿಗೆಲ್ಲ 3 ತಿಂಗಳು ಇಲ್ಲೇ ಇರೋರು ಕೆಳದಿ, ಇದು ಕೇರಳ ಪಂಡಿತರು.
ಹಾಂ.
ಈ ಆಯುರ್ವೇದಿಕ್ ಔಷಧಿಗಳು ಇದು ಎಲ್ಲ.
ಹ್ಞೂ
ನಮ್ಮ ಅಪ್ಪ ಕುಸ್ತಿ ಫೈಲ್ವಾನ್, ಸೋಲಿಸ್ತಾನೆ ಇಲ್ಲ ಶಿವಮೊಗ್ಗದಲ್ಲಿ ಯಾರು ಗರಡಿ ಮನೆಯಲ್ಲಿ.
ಹ್ಞೂ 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 ಹ್ಞೂ.
ಮಲ್ಲರು ಅಂದ್ರೆ ಕುಸ್ತಿ ಮಾಡೋರು. ಅದ್ರೊಳಗೆ ನಮ್ಮ ಅಪ್ಪ ಕುಸ್ತಿ ಫೈಲ್ವಾನು.
ಕುಸ್ತಿ ಮಾಡೋರು. ಓ
ಅವಾಗ್ಲಿನ ಕಾಲದಲ್ಲಿ ಯಾರೂ ಸೋಲ್ಸಿರಲ್ಲ ನಮ್ಮ ಅಪ್ಪನ.
ಓ ಸರ್, ಈ ಫ್ಲೋರ್ಗಳು ನೋಡ್ತಿದ್ರೆ ಶಾಕ್ ಆಗತ್ತೆ.
ಇಲ್ಲ ಬನ್ನಿ ತೋರಿಸ್ತೀನಿ.
ಸೆಕೆಂಡ್ ಫ್ಲೋರ್ ಇದು.
ಸೆಕೆಂಡ್ ಫ್ಲೋರು. ಈಗ ಹಿಂಗೊಂದು
ಅಲ್ಲ, ಈಗಿಂದು ನಾನು ನೋಡೇ ಇಲ್ಲ ಬಿಡಿ. ನಾವು ಇತಿಹಾಸದ ಬಗ್ಗೆ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದಾಗಿಂದ ಈ ಥರದ ಒಂದು ಮಾಳಿಗೆ ಮನೆಗಳು ನೋಡಿಲ್ಲ.
ನೋಡಿ, ಇವೆಲ್ಲ ಹಳೆ ನೋಡಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸೈನ್ ಇದ್ದು ಒಂದು ಫೋಟೋ ಇತ್ತು, ಗ್ಲಾಸ್ ಎಲ್ಲ ಒಡೆದೋಗಿದೆ, ಎಲ್ಲ ಇಟ್ಟಿದ್ದೀವಿ ಇಲ್ಲೆಲ್ಲ ಸುಮಾರು ಎಲ್ಲ ಫೋಟೋಗಳೆಲ್ಲ ಭಾಳ ಕಲೆಕ್ಷನ್
ಹ್ಞೂ. ಫೋಟೋಗಳೆಲ್ಲ ಹಾಳಾಗ್ಬಿಟ್ಟಿದೆ.
ಹೌದೌದು ಹಾಳಾಗ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಇದಾವೆ.
ಹ್ಞೂ.
ಮತ್ತು ಆ ರೂಮ್ ಅಂತೂ ತೋರ್ಸಂಗೆ ಇಲ್ಲ ಬಿಡಿ ನಾವು, ಅದ್ರೊಳಗೆ ಏನೇನೋ ಇದಾವೆ ಬಿಡಿ.
ಓ
ಇವೆಲ್ಲ ಆಗಿನ ಕಾಲದವು ಇವೆಲ್ಲ.
ಬಾಂಡೆ.
ನೀವಂದ್ರೆ ಧರ್ಮಸ್ಥಳಕ್ಕೆ ಮ್ಯೂಸಿಯಮಿಗೆ ಕೊಟ್ಬಿಟ್ವಿ.
ಹ್ಞೂ
ಬಹಳ ಬೇಕಾದಷ್ಟು ಆಂಟಿಕ್ ಐಟಮ್ಗಳಿದ್ವು, ಅವೆಲ್ಲ ಬೆಲೆ ಕಟ್ಟಕ್ಕಾಗ್ದಿದ್ದಂಥವು.
ಹ್ಞೂ ಬಟ್ ಆದರೆ ಹಾಂ,
ಈಗಲೂ ಇದಾವೆ, ಅಲ್ಲಿ ಅವರು ರೆಕಾರ್ಡ್ ಮಾಡಿ ಇಟ್ಟಿರ್ತಾರೆ.
ನಿಮ್ಮ ಹೆಸರಲ್ಲೇ ಬರೆದಿಟ್ಟಿದ್ದಾರೆ ಅವರು ಕೊಡುಗೆ.
ನಾನೇ ಕೊಟ್ಟ, ನನಗೆ 6ನೇ ಕ್ಲಾಸ್ ನಾನು ಅವಾಗ. ನಮ್ಮಪ್ಪ ಅಯ್ಯೋ ಇಟ್ಕೊಂಡ್ಲೇಬೇಕು, ಇಲ್ದಿದ್ರೆ ನಾನು ಹೇಳ್ತೀನಿ ಯಾಕಪ್ಪ ಕೊಟ್ಟಿದ್ದು ಗೊತ್ತಿಲ್ಲ ಅಂತ ಕೇಳ್ತೀನಿ.
ಓ, ಇಲ್ಲೊಂದು. ಹಾಂ ಹಾಂ
ಮೊನ್ನೆ ಹೋಗಿದ್ದೆ, ಪ್ರಿಫೆಕ್ಟ್ ಫೋರ್ಡ್ ಕಾರ್ ತೋರಿಸಿ, ಯಾರು ನೀವು ಏನು, ನಾನೇ ಕೊಟ್ಟನ್ ಮರ ತೋರಿಸು ಅಂದೆ.
ಹಾಂ
ಅದ್ರೊಳಗೆ ಬಾಂಡ್ಯ ಅಂತ ಹೆಸರು ಬರಿಬೇಕು ಅಂತ ಹೇಳಿದ್ದೆ, ನೀವು ಬರ್ದಿಲ್ಲ ಅಂತ ಇನ್ನೊಂದು ಸಲ ಬಂದರೆ ಹಾಕಿರ್ತೀನಿ ಅಂತ ಹೇಳ್ಯಾರ. ಹಾಕಿದ್ರು ಬಿಟ್ಟರೆ ಗೊತ್ತಿಲ್ಲ, ಹೋದ್ಮೇಲೆ ನೋಡಬೇಕು.
ಹ್ಞೂ ಹ್ಞೂ ಸರ್, ಇದೇನು ಸರ್ ಇದು?
ಪ್ರಿಫೆಕ್ಟ್ ಫೋರ್ಡ್ ನಡೀರಿ, ಇಲ್ಲಿ ನಡೀರಿ. ಇದು ಸುತ್ತಲೂ ಇದು ಮನೆ ಚಾವಡಿ.
ಚಾವಡಿ. ಚಾವಡಿ ಒಳಗೆ ಈ ರೀತಿ
ಇವೆಲ್ಲ ಲೈಮ್ ಕಾಂಕ್ರೀಟ್. ಕೆಳಗಿನ ಫ್ಲೋರ್ ಏನಿದೆ ಅದು ಸುಣ್ಣದ ಗೋಡೆ, ಬ್ರಿಕ್ಸ್ ಅವಾಗ್ಲಿನ ಕಾಲದಲ್ಲಿ.
ಸುಣ್ಣದ ಗೋಡೆ, ಬ್ರಿಕ್ಸ್. ಹಾಂ
ಕೆಳಗಿರೋದು ಮಾತ್ರ ಫುಲ್ಲು ಸ್ಟೋನ್, 3.5 3.75 ಅಡಿ ಸ್ಟೋನ್ ಕೆಳಗಿಂದ ಒಂದು ಫ್ಲೋರ್, ಎಲ್ಲ ಗೋಡೆನೂ.
ಹಾಂ ಸ್ಟೋನ್. ಹಾಂ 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 ಇನ್ನೆಲ್ಲ ಬ್ರಿಕ್ಸ್.
ಇವೆಲ್ಲ ಬ್ರಿಕ್ಸ್ ಮೇಲೆ.
ಓಕೆ ಸರ್, ಚಾವಡಿ ಇದು ಫುಲ್ಲು ಹಿಂಗೆ ಸುತ್ತೋರಿಯುತ್ತಾ ಇದು?
ಕಡಿಮಾಡು ಅಂತಾರೆ ಕನ್ನಡದಲ್ಲಿ ಮೇಲಿನ.
ಸರ್, ಲೈಟಿನ ವ್ಯವಸ್ಥೆ ಎಲ್ಲ ಇದೆಲ್ಲ?
ಇದೆ ಲೈಟಿನ ವ್ಯವಸ್ಥೆ.
ಸರ್, ಈಗೇನು ನೀವು ರಿನೋವೇಟ್ ಮಾಡಿಲ್ಲ?
ಇಲ್ಲ ಇಲ್ಲ ರೀ, ನಾವೇ ಹಿಂಗೆ ಇವೆಲ್ಲ ಕೆಲವು ಈ ಥರದ ನೆಲ ಇತ್ತು, ಸಿಮೆಂಟ್ ಹಾಕ್ಸಿದ್ದೀವಿ.
ಹಾಂ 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 ಇದು ಮಣ್ಣಿನ ಗೋಡೆ ಸರ್?
ಬೇಕಲ್ಲ ಎಲ್ಲ ಇದು ಲೈಮ್ ಕಾಂಕ್ರೀಟು. ಇದು ಕೆಳಗಿನ ಮಣ್ಣಿಂದು ಸಗಣಿ ನೆಲ ಬಳಿಯೋದು.
ಅಲ್ ಸಗಣಿನೆಲ್ಲ.
ಈಗ ಕರಿ ಸುಟ್ಟು ಹಿಂಗೆ ಬಳಿತೀವಿ.
ಹಾಂ,
ಈಗ ರಿನೋವೇಟ್ ಯಾವ ಥರ ಮಾಡ್ಬೇಕಂತಾನೆ ಅಂದಾಜಾಗಲ್ಲ.
ಹೌದೌದೌದು. ಹೆಂಗೆ ಸರ್ ಮತ್ತೆ ಒಳಗೆ ಹಿಂಗೇನಾ?
ಇಲ್ಲ ಇಲ್ಲ ನಡೀರಿ, ಇನ್ನೂ ತೋರಿಸ್ತೀನಿ. ಇನ್ನು ಒಂದು ರೌಂಡ್, ಇದು ಇನ್ನೂ ಒಂದು ರೌಂಡ್ ಆಗಿಲ್ಲ.
ಇನ್ನೂ ಹೋಗ್ಬೋದಾ? ಓ
ಇದೆಲ್ಲ ಒಂದು ಸೀಕ್ರೆಟ್ ಡೋರ್ ಇತ್ತು ನೋಡಿ, ಇದು ಸೀಕ್ರೆಟ್ ಡೋರ್ ಇದು.
ಹೋ, ಇಲ್ಲಿ ಒಳಗಡೆ, ಇಲ್ಲಿ ಒಳಗಡೆ ಇದೆ ನೋಡಿ. ಎಲ್ಲಿಗೆ ಸರ್ ಅದು ಬಾಗಿಲು?
ಅದು ಮುಂದ್ಗಡೆ
ಎಕ್ಸಿಟ್ ಆಗತ್ತಾ?
ಓಪನ್ ಮಾಡ್ಬೋದಾ ಸರ್ ಅದು?
ಓಪನ್ ಮಾಡ್ಬೋದು, ಕಷ್ಟ ಆಗ ಸುಮ್ಮನೆ ರೀ, ಬೇಡ
ಮಾಡಿ ಸರ್ ಒಂದ್ಸಲ.
ಕಷ್ಟ.
ದುಡ್ಬೇಕದು. ನಿಧಾನ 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 ನಿಧಾನ.
ಅಯ್ಯೋ, ಇದೊಳಂಗಿಲ್ಲ ಮೇಲೆ.
ಕೆಳಗೆ ಅಡುಗೆ ಮನೆಯಿಂದ ಸೀದಾ ಹಿಂಗೆ ಎಕ್ಸಾಸ್ಟ್ ಚಿಮ್ನಿ
ಎಕ್ಸಾಸ್ಟ್ ಚಿಮ್ನಿ ಸಿಸ್ಟಮ್ಮು ಇದು ಮಲೆನಾಡು ಭಾಗದಲ್ಲಿ ಈ ರೀತಿ ಇತ್ತ ಸರ್ ಆಗಿನ ಕಾಲದಲ್ಲಿ?
ಇತ್ತು ಇತ್ತು.
ಚಿಮ್ನಿ ಸಿಸ್ಟಮ್ ಇದು. ಇವೆಲ್ಲ ನೋಡಿ, ಮುದ್ದೆ ಕಟ್ಟೋ ಪಾತ್ರೆಗಳು ಎಲ್ಲ ಕಾಲಲ್ಲಿ ಇಟ್ಕೋತೀವಿ ಆಗ ಈ ಥರ.
ಹಾಂ ಹೌದು,
ಹಾಂ, ತುಂಬ ಡಿಫ್ರೆಂಟ್ ಆಗಿದೆ ಸರ್ ಇದು.
ಅದು ಬಾ ಮೇಲೆ ನೋಡ್ತೀರಾ ಏನಂದ್ರೆ ಹಳೆ ಡಾಕ್ಯುಮೆಂಟ್ಗಳೆಲ್ಲ
ಡ್ಯಾಮೇಜ್ ಆಗಿದೆ ಎಲ್ಲ.
ಎಲ್ಲ ಇದಾವೆ, ಲೆಟ್ರ್ ಕಾಗದದಲ್ಲಿ ಬರ್ದವು.
ಹಾಂ, ಲ್ಯಾಂಪ ಸರ್ ಅದು?
ಅದು ಅದೇ ಅದೇ ಪೋರ್ಚುಗೀಸ್ ಲ್ಯಾಂಪ್ ಅವೇ ಎಲ್ಲ.
ಅಂಥವು ಭಾಳ ದೊಡ್ಡನೇವಿದ್ವು, ಒಂದು 4-5 ಮ್ಯೂಸಿಯಮ್ಮಿಗೆ ಕೊಟ್ವಿ.
ಹಾಂ.
ಇದು ಧರ್ಮಸ್ಥಳದ ಮ್ಯೂಸಿಯಮ್ಮಿಗೆ.
ಓ, ಇವೆಲ್ಲ ಆಗಿನ ಕಾಲದವೆ.
ಅದೆಲ್ಲ ತಾಮ್ರದವು ಅವೆಲ್ಲ. ಇದೇ ಕೆಳದಿಯ ಹಾಲೇರಿ ಕುಟುಂಬ, ಇವರ ಸಹೋದರರವರು,
ಹ್ಞೂ. ಹಾಲೇರಿ ಮನೆತನ, ಕೊಡಗು.
ಇವರ ಕೊಡಗು, ಇವರ ಸೋದರಿ.
ಹಾಂ
ಅವರು ಒಂದು ಡಿಸ್ಪ್ಯೂಟ್ ಆಗುತ್ತೆ, ಅಂದರೆ ಗದ್ದಿಗೆ ಇಲ್ಲಿ ಕೆಳದಿಯಲ್ಲಿ.
ಹಾಂ ಹಾಂ
ಅದು ಇವತ್ತಿಗೂ ಅದು ನಾನು ಹೇಳ್ಬೇಕೋ ಬಿಡ್ಬೇಕೋ ಗೊತ್ತಿಲ್ಲ, ಅವ್ರು ಎಲ್ಲಿಯವರು ಅಂತ ಯಾರಿಗೂ ಗೊತ್ತಿಲ್ಲ, ನಾನು ಹೇಳಲ್ಲ ಬಿಡಿ, ಅದು ಇರಲಿ.
ಹಾಂ. ಇಲ್ಲ, ಅದು ಇತಿಹಾಸದಲ್ಲಿ ಇದೆ ಮಲ್ಲರೇ ಅವರು ಅಂತ.
ಆ ಫ್ಯಾಮಿಲಿ ಕೇಳಿ, ಇಲ್ಲ ಇಲ್ಲ ಇಲ್ಲ, ಅವ್ರು ಎಲ್ಲಿಯವರು ಅಂತ ಇವರ ಸಹೋದರರು ಅಂತಿದೆ ಬಿಟ್ಟರೆ ಅವ್ರ ಮೂಲತಃ ಅವರು ಒಂದು ಇಲ್ಲಿಂದ ಕೆಳದಿಗೆ ಹೆಣ್ಣು ತಂದಿರ್ತಾರೆ.
ಹಾಂ. ಹ್ಞೂ
ಆ ಮನೆತನದ ಹೆಣ್ಣಿನ ಮನೆತನದವರು ಅವರಿಗೂ ಬಹುಶಃ ಭದ್ರಪ್ಪನ ನಾಯಕನ ಕಾಲದಲ್ಲ ವೆಂಕಟಪ್ಪ ನಾಯಕ ಒಂದು ಡಿಸ್ಪ್ಯೂಟ್ ಆಗುತ್ತೆ, ಯಾರು ಇದಕ್ಕೆ ಬರಬೇಕು ಅಂತೇಳಿ.
ಹ್ಞೂ ಹ್ಞೂ
ಆವಾಗ ಅವರು ಕೊಡಗನ್ನು ಚೂಸ್ ಮಾಡಿಕೊಡ್ತಾರೆ, ವೆಂಕಟಪ್ಪ ನಾಯಕ ಅಂತ ಕಾಣುತ್ತೆ.
ಹ್ಞೂ
ಆ ನಂತರದಲ್ಲಿ ಆ ಫ್ಯಾಮಿಲಿ ಜಂಬೂರ್ ಮನ್ತಂದವರು ಅಂತಾರೆ ಇಲ್ಲಿ, ಅಲ್ಲಿಯವರು ಅನ್ಸುತ್ತವರು.
ಹ್ಞೂ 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 ಹ್ಞೂ.
ಅಲ್ಲಿಗೆ ಅಲ್ಲಿ ಆಡಳಿತ ನಡೆಸ್ತಾರೆ ಅವರು, ಹಾಲೇರಿ ಮನ್ತಂದವರು. ಇವರೇ ಇವರ ಸಹೋದರ ಸಂಬಂಧಿಗಳು, ಇವರ ಮನೆತನದವರೇ ಡೈರೆಕ್ಟ್ ಬ್ಲಡ್.
ಕೊಡಗು. ಹ್ಞೂ.
ಅವರಿಗೆ ಗೊತ್ತಿಲ್ಲ ಈಗ ಯಾರಿಗೆ, ಕೊಡಗ್ನವರಿಗೆ.
ಹೌದು.
ಈ ಇತಿಹಾಸಗಳೆಲ್ಲ ಇತಿಹಾಸಗಾರರು ಬರೆಯಲ್ಲ, ಅದು ಗೊತ್ತಿದ್ದರೆ ಹೇಳಬೇಕು ಅದಕ್ಕೆ. ಆದರೆ ಅದಕ್ಕೆ ದಾಖಲಾತಿ ಕೊಡೋದಕ್ಕೆ ನಮ್ಮಲ್ಲಿ ಇಲ್ಲ. ಯಾಕಿಲ್ಲ ಇತ್ತೇನೋ, ನಾವು ಒಂದು 14-13 ಕಡೆ ಮೈಗ್ರೇಟ್ ಆದವರು, ಭೂಗತರಾಗಿ ಎಲ್ಲೆಲ್ಲೋ ಬಂದು ಎಲ್ಲೆಲ್ಲೋ ಜೀವನ ಮಾಡಿದವರು.
ಹ್ಞೂ.
ಹೇಗೆ ಅವನ್ನೆಲ್ಲ ಪ್ರೊಟೆಕ್ಟ್ ಮಾಡ್ತೀರಾ ಆಗಿನ ಕಾಲದಲ್ಲಿ? ತೋರ್ಸ ಅಂಥದ್ದು ಇದೆ ಈ ತೊಟ್ಲು, ಇದು ಇವು ಏನಂತಾರೆ, ಇದು ಬಿದಿರಿನ ಇದು ಪಲ್ಲಕ್ಕಿ.
ಏನು ಸರ್ ಇದು? ಪಲ್ಲಕ್ಕಿ. ಹಾಂ, ಮೇಲೆ ಇದೆ.
ಈ ಮದುಮಕ್ಕಳು, ದೇವರು, ಪ್ರೊಸೆಷನ್ನು ಹಿಂದೆಲ್ಲ ಪಲ್ಲಕ್ಕಿಲೇ ಅಲ್ಲ ಎಲ್ಲ.
ಹಾಂ, ಕೂತ್ಕೊಂಡು. ಹಾಂ, ಈ ಥರದ್ದಕ್ಕೆಲ್ಲ. ಹೌದು. ಬನ್ನಿ ಸರ್, ಕೆಳಗಡೆ ಹೋಗೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.